ಆದ್ರೆ ದಿಲೀಪಯ್ಯ ಪೃಥ್ವಿರಾಜ್ಯಂಗೆಯೇ ಆಯ್ತಾ, ಗೆಯುತ್ತಿರೆ, ಇಲ್ಲಿ ತಿರೆ ಇಲ್ಲಿ ಬರ್ತಾ ಇದೆ ನೋಡಿ, ಗೆಯುತ್ತಿರೆ ಮಂಡಿಕಲ್ಲ ಕಂಬಳದಾನವರ್ಮೆ ಏನು ಕಡಸಂ ಪೆರ್ಬುಲಿ,
ತಿರೆ. ಹಿರಿಯಾದ ದೊಡ್ಡ ಹುಲಿ.
ಪೆರ್ಬುಲಿ ಪೆರ್ಬುಲಿ ಕೊಂಡೊಯ್ದೆ ಪುಲಿಯಂ ಕೊಲ್ವೆನ್ ಎಂದು ಪ್ರತಿಜ್ಞೆಗೈದು, ಪುಲಿಯಂ ಕೊಲ್ವೆನೆಂದು ಪ್ರತಿಜ್ಞೆಗೈದು ಜಾಮದಿಂದೊಳಗೆ ಏನು ಕೊಂದಂ, ಹುಲಿಯನ್ನು ಕೊಂದ ಅಂತ ಹೇಳ್ತಾನೆ. ಆದ್ರೆ ಹುಲಿಯನ್ನು ಕೊಂದ ಮೇಲೆ ವೀರ ಏನಾದ ಅಂತ ಅನ್ನೋದು ಶಾಸನದಲ್ಲಿ ಹೇಳಲ್ಲ ಅವನು.
ಹಾ ಹಾ ಇದೆ ಇದೆ.
ಕೊಂದಂ ಕೊಂದಂ. ಇಲ್ಲಿ ಏನ್ ಹೇಳ್ತಾ ಇದ್ದಾನೆ, ಪುಲಿಯುಂ ನಾಯುಂ ಒಡಸತ್ತಂ, ಅವಂದು ಬಂದಿಲ್ಲ ಫೋಟೋ.
ಹಾ ಹಾ
ಪುಲಿಯುಂ ನಾಯುಂ ಒಡಸತ್ತಂ ಅಂದ್ರೆ ಅದ್ರ ಜೊತೆಲಿ ಸತ್ತಿದ್ದಾನೆ ಅಂತಿದೆ. ಆದ್ರೆ ಅವನ್ ಎಲ್ಲಿ, ಅವನ ಶಿಲ್ಪಾನ ಬಿಡಿಸ್ಲಿಲ್ಲ. ಅದೇ ನಮ್ಮ ಶಾಸ್ತ್ರಿ ಕೇಳಿದ್ದು ಅದನ್ನೇ
ನಾಯಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಸರ್. ಸರ್, ನಾಯಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾನೆ, ನಾಯಿಗೆ ಪ್ರಾಶಸ್ತ್ಯ ಕೊಟ್ಟ.
ಬೇಟೆಯನ್ನ ಕರ್ಕೊಂಡೋಗಿ ನಾಯಿಯಿಂದ ಹುಲಿ ಸಾಯಿಸಿದ್ದಾನೆ, ನಾಯಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಇಲ್ಲಿ.
ಹೌದು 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 ಹೌದು. ಪ್ರಾಶಸ್ತ್ಯ ಕೊಟ್ಟಿದ್ದಾನೆ.
ಹೌದು.
ಆಮೇಲೆ ಮಾಡ್ದವನ್ ಯಾರು? ಕೊಯತ್ತೂರ. ಮೂರೂ ಕೂಡ ಅದು ಇದು ಇದು ಈ ಮೂರನ್ನೂ ಕೂಡ ಮಾಡ್ದವನ್ ಯಾರು? ಕೊಯತ್ತೂರ ವಿಕ್ರಮಾದಿತ್ಯನ್ ಬಹುಗುಣ ತೇಜನ್. ಕೊಯತ್ತೂರು ಲದ್ದಿಗಮ್ಮ, ನಮ್ಮ ಲದ್ದಿಗಮ್ಮ ಇದೆಯಲ್ಲ ಅದೇ.
ಅವನು ತುಂಬಾ ಇದ್ರಲ್ಲಿ ಬರ್ತಾನೆ ಸರ್, ಶಿಲ್ಪಗಳು ಕೆತ್ತವನಲ್ವಾ ಸರ್ ಅವನು?
ಹೌದು ಹೌದು. ಕಾಸಿಗ ಕಾಸಿಗ. ಈಗ ಈಗ ಐದಿದೆ.
ಇದು ಕಾಲ್ಮಾನ ಬೇರೆ ಇರುತ್ತೆ ಇದ್ರದ್ದು.
ಈ ಶಾಸನ ಇರೋದು ಬರೀ ಮೂರೇ ಇದೆ, ಶಾಸನ ಇರೋದು ಬರೀ ಮೂರೇ ಇದೆ. ಇನ್ನೆರಡು ನೋಡ್ಬೇಕು, ಏನ್ ಶಾಸನ ಇಲ್ಲ. ಈ ಎರಡು ಕಲಶ ಸೇಮ್ ನಿಮಗೆ ನಮ್ಮ ಇದ್ರಲ್ಲಿ ಇದೆಯಲ್ಲ, ಇದು ಎಂತದು ಬಿಸ್ನಳ್ಳಿ, ಬಿಸ್ನಳ್ಳಿನಲ್ಲೂ ಕೂಡ ಇದೇ ಥರದ ವೀರಗಲ್ಲು ಇದು.
ಹಾ,
ಇದು ಬ್ರೇಕ್ ಆಗ್ಬಿಟ್ಟಿದೆ, ಇದು ಬ್ರೇಕ್ ಆಗ್ಬಿಟ್ಟಿದೆ.
ಬೇಕಾಗಿದೆ. ನಾಯಿ ನಾಯಿ ಇದು ಹಸುಗಳಿದೆ. ತುರುಗೋಳು ತುರುಗೋಳು ತುರುಗೋಳು.
ಹಸುಗಳಿದೆ, ತುರುಗೋಳ್, ತುರುಗೋಳ್
ತುಂಬಾ ಚೆನ್ನಾಗಿದೆ ನೋಡಿ. ಇದನ್ನ ಹಂಗೆ ಜೋಡಿಸ್ಬೇಕು ಸರ್, ಇದು ಹಿಂಗೆ ಜೋಡಿಸಿನೇ ಗಂಗಾ ಇದು ಇದೆ.
ಬಾಣಗಳು ಜೋಡ್ಸ್ ಗಂಗಾ,
ದೀಪಮಾಲೆ ದೀಪಮಾಲೆ
ಇದು ಕಾಗಡ.
ಹ್ಮ್ ಕುಂಭ,
ಕಾಗಡ.
ದೀಪ.
ದೀಪಮಾಲೆ ಕಂಬ.
ಇದ್ರ ಪಾಠ ಓದಿ ಸರ್, ಇದ್ರ ಪಾಠ.
ಇದೆ ಇದೆ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ.
ಇದು ಸ್ವರ್ಗಾಸದ ಇವರು ಸರ್, ಅಪ್ಸರೆಯರು ಇಬ್ರು.
ಹಾ, ಇವೆರಡು ಕರೆಕ್ಟ್.
ಇವರಿಬ್ರು ಅಪ್ಸರೆಯರು.
ಒಂದ್ ಸರ್, ಒಂದ್ ಸರ್ ನೋಡಿ, ಚಾಮ್ರ ಹಿಡ್ಕೊಂಡಿದ್ದಾರೆ ನೋಡಿ.
ತಾಮ್ರ ಇಟ್ಕೊಂಡಿದ್ದಾರೆ ಅಪ್ಸರೆಯರು. ತುರುಗೋಳು ವೀರಗಲ್ಲು ಇದು.
ಸ್ವಲ್ಪ ಹಿಟ್ಟು ಬೇಕು ಅಂತ ಅದಕ್ಕೆ ಹೇಳಿದ್ ನಾನು, ಯಾವ್ದು ಅಂತ ನನ್ಪ.
ಮೇಲ್ಗಡೆ ಒಂದ್ ಲೈನ್ ಸೌದಿದೆ, ಜಾಸ್ತಿ ಸೌದಿದೆ.
ಜಾಸ್ತಿ ಸೌತಿದೆ ಸರ್.
ನೋಡೋಣ.
ಸರ್ ಇವೆರಡೂ ಸೇಮ್ ಅಪ್ಸರೆಯರು, ಇದೇ ಕಾಲ ಬರುತ್ತೆ,
ಆದ್ರೆ ಲೈನ್ಸ್ ಬೇಸಿಸ್
ಇದು ಅಪ್ಸರ, ಇದನ್ನು ಅಪ್ಸರನೇ.
ಇದು ಕಾಲ ಇದೇ ಕಾಲ.
ಸೇಮ್ ದಿಲೀಪಂದೆ, ಇದು ದಿಲೀಪಂದೆ, ಇದು ದಿಲೀಪಂದೆ, ಇದು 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 ಸ್ಪಷ್ಟವಾಗಿದೆ. ಇದು ಇವನು ಯಾರು? ಸ್ವಸ್ತಿ ಶ್ರೀ, ಇಲ್ಲಿದೆ ನೋಡಿ, ಸ್ವಸ್ತಿ ಶ್ರೀ ದಿಲೀಪಯ್ಯ ಪೃಥ್ವಿರಾಜ್ಯಂಗೆ ಯುತ್ತಿರೆ, ಅದು ಅವಂದನೆ. ಯಾರು ಅವನು? ಮಾಗರಯ್ಯ, ಮಗರಯ್ಯ, ಮಾಗರಯ್ಯ ಬರ್ತಾನೆ.
ಮಗರಯ್ಯ, ಮಗರಯ್ಯ ಎಲ್ಲೆಲ್ಲ ಕಾಣಿಸ್ತಾರಲ್ಲ ಅವ್ರು ನಮಗೆ.
ಮಾಗರಯ್ಯ ಪೆಂಡಿರು ಉಡೆ ಉರ್ಚನ್, ಪೆಂಡಿರ್ ಉಡೆ ಉರ್ಚಲ್, ಪೆಣ್ಗೋಳು ಇದೆ ಇದರಲ್ಲಿ.
ಹಾ ಹಾ
ಪೆಂಡಿರ್ ಉಡೆ ಉರ್ಚಲ್ ಆಯ್ತಾ. ಎಳ್ತಿನ ತುರುಗೋಳೊಳ್, ಎಳ್ತಿನ ತುರುಗೋಳಳ್ ಅಳ್ಮಿ ಸಪ್ತಪನ್.
ಕಡಿಮೆ ಸತ್ತನ್
ಕೊಯತ್ತೂರ ವಿಕ್ರಮಾದಿತ್ಯನ್ ಇಲ್ಲಿದೆ ನೋಡಿ, ಕೊಯತ್ತೂರ ವಿಕ್ರಮಾದಿತ್ಯನ್ ಬಹುಗುಣ ತೇಜನ್, ಇಷ್ಟು ಇದೆ ಇಲ್ಲಿ.
ಹಾ,
ಸರ್ ಹಿಡ್ಕ
ಅಲ್ಲ ಚೆನ್ನಾಗಿ ಕಾಣ್ತಾ ಇದೆ. ಏನಕ್ಕೆ ಬೇಕಾ? ಇಟ್ಟು ಹಾಕ್ಬೇಕಾ?
ಬೇಡ, ಇದಕ್ಕೇನು ಬೇಡ, ಅಲ್ಲಿಗೆ ಬೇಕಾಗುತ್ತೆ.
ಬೇಡ ಅಲ್ವಾ? ಅಲ್ಲಿಗೆ ಬೇಕು
ಸಿಂಗಲ್ ಲೈನ್ ಇದೆ ಅದು.
ಇದಕ್ಕೆ ಇದು ಬೇಕು, ಹಿಟ್ಟು ಬೇಕು, ಇಲ್ದಾರೆ ಕಾಣಲ್ಲ ಅದು.
ಹೋಗಿದ್ದಾರೆ ಸರ್, ಹೋಗಿ
ರೆಕಾರ್ಡ್ ಆಗಿಲ್ವಾ ಅದು?
ಹೋಗಿದಾರಾ?
ರೆಕಾರ್ಡ್ ಆಗಿಲ್ವಾ ಸರ್ ಇದು?
ಎಳಕ್ಕೆಲ್ಲ ಸಾಕ್ಬಿಡು.
ನೋಡ್ಬೋಣ ಬನ್ನಿ.
ಅಲ್ಲ, ಪ್ರೆಸಿಡೆಂಟ್ ಅಲ್ಲ, ಮೆಂಬರ್ ನೋಡು. ಇವರೆಲ್ಲ ನಮ್ಮ ಹಿರಿಯರು, ಹಳಬ್ರು.
<laughs> ನೀನು ನೀನು ಮಾಡ್ಕೊಂಡಿದ್ಯಾ ನೀನು? <laughs> ಹಾ, ಮುಳಬಾಗಲ್ ತಾಲ್ಲೂಕಿನ ದುಗ್ಗಸಂದ್ರ ಹೋಬಳಿಗೆ ಸೇರಿರತಕ್ಕಂಥ ತಾವರೆಕೆರೆ ಅಂತನ್ನೋ ಒಂದು ಗ್ರಾಮ.
ಸರ್. ಯಾವ ಊರು ಸರ್ ಇದು?
ಈ ತಾವರೆಕೆರೆಯಲ್ಲಿ ನಮಗೆ ಇಲ್ಲಿ 5 ವೀರಗಲ್ಲುಗಳಿದೆ. ಆ 5 ವೀರಗಲ್ಲುಗಳಲ್ಲಿ 3 ಶಾಸನೋಕ್ತವಾಗಿರತಕ್ಕಂಥ ವೀರಗಲ್ಲುಗಳನ್ನು ನಾವು ಕಾಣ್ತಿದ್ದೇವೆ. ವಿಶೇಷವಾಗಿ ದಿಲೀಪ ಯಾರು AVANI ಯ ದೇವಾಲಯಗಳಿಗೆ, AVANI ಯ ರಾಜ್ಯಕ್ಕೆ ಯಾರು ತನ್ನ ಅಮೋಘವಾಗಿರತಕ್ಕಂಥ ಸೇವೆಯನ್ನು ಮಾಡದಂಥ ನೊಳಂಬರ ದಿಲೀಪ, ಆ ನೊಳಂಬರ ದಿಲೀಪನ ಕಾಲಕ್ಕೆ ಸೇರಿರತಕ್ಕಂತಹ ವೀರಗಲ್ಲು ಶಾಸನಗಳು ಇವು.
ಅಂತಹ ದಿಲೀಪನ ಕಾಲದ ಶಾಸನಗಳಲ್ಲಿ ಒಂದು ಶಾಸನದ ಮುಂದೆ ಈಗ ನಾವು ನಿಂತಿದ್ದೇವೆ. ತುಂಬಾ ನಮ್ಮ ಈ ಪ್ರದೇಶದಲ್ಲಿ ಒಂದು ಪ್ರಮುಖವಾಗಿರತಕ್ಕಂಥ ಶಾಸನ ಅಂತ ಇದನ್ನ ನಾವು ಹೇಳಬಹುದು. ಕಾರಣ ಯಾವುದು ನಮ್ಮಲ್ಲಿ ಪ್ರಾಣಿಗಳಿದೆ, ವಿಶೇಷವಾಗಿ ಆ ಪ್ರಾಣಿಗಳಿಗೆ ನಾವು ಯಾವ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಡ್ತಿದ್ದೀವಿ ಅಂತ ಅನ್ನೋದಕ್ಕೆ ಇದೊಂದು ಶಾಸನ ನಮಗೆ ನಿದರ್ಶನ. ಸಾಮಾನ್ಯವಾಗಿ ಬೇಟೆ ಆಡ್ತಕ್ಕಂಥ ವೀರರು ಇವರೆಲ್ಲರೂ ಕೂಡ ನಾಯಿಗಳನ್ನ ಸಾಕ್ತಾ ಇದ್ರು. ನಮಗೆ ಇದರಲ್ಲಿ ಲೋಗ ಅಂತನ್ನೋ ನಾಯಿ ಹಂದಿಗಳನ್ನು ಕೊಂದ ಪ್ರಸ್ತಾಪ ಮೇಲಗಾಣಿಯನ್ನು ನೋಡ್ತೀವಿ ನಾವು. ಅದೂ ಕೂಡ ಬಹುಪಾಲು ದಿಲೀಪನ ಕಾಲದ್ದೇ ಇರಬೇಕು ಅಂತ ನನ್ನ ಊಹೆ. ಆದ್ರೆ ಅಲ್ಲಿ ರಾಜನ ಹೆಸರಿಲ್ಲ. ಇಲ್ಲಿ ನಮಗೆ ಸ್ಪಷ್ಟವಾಗಿ ರಾಜನ ಹೆಸರು ಕಂಡು ಬರ್ತಾ ಇದೆ. ಆ ರಾಜ ಯಾರು ಅಂತಂದ್ರೆ ಆತನೇ ದಿಲೀಪ. ಸ್ವಸ್ತಿ ಶ್ರೀ ದಿಲೀಪ ಪೃಥ್ವಿ ರಾಜ್ಯಂಗೆಯುತ್ತಿರೆ. ನೋಡಿ, ಅಲ್ಲಿ ಮೇಲಿನ ಸಾಲಿನಲ್ಲಿ ನೀವು ಕಾಣ್ತಾ ಇದ್ದೀರಿ, ರಾಜ್ಯಂಗೆಯುತ್ತಿರೆ. ಆಯ್ತಾ? ಆಗ ಏನಾಯಿತು ಅಂತಂದ್ರೆ ಶಾಸನದಲ್ಲಿ ಅವನು ಹೇಳ್ತಾನೆ, ಮಂಡಿಕಲ್ಲ ಕಂಬಳದಾನವರ್ಮ ಅಂದ್ರೆ ಮಂಡಿಕಲ್ನಲ್ಲಿ ಒಬ್ಬ ಕಂಬಳದಾನವರ್ಮ ಅಂತಂತಕ್ಕಂತ ಒಬ್ಬ ವ್ಯಕ್ತಿ ಇದ್ದ. ಅವನ ಹತ್ತಿರ ಇದ್ದಂತಹ ಒಂದು ಕಡಸನ್ನ ಒಂದು ಹುಲಿ ಎತ್ತುಕೊಂಡು ಹೋಗುತ್ತೆ. ಅದು ಬರೀ ಸಾಮಾನ್ಯ ಹುಲಿ ಅಲ್ಲ, ಪೆರ್ಬುಲಿ.
ಅಂದ್ರೆ ಹಸು. ಕಡ್ಸು ಅಂದ್ರೆ ಹಸು. ಹಾ,
ಆ ಪೆರ್ಬುಲಿ ಕಡಸನ್ನ, ಹೌದು ಹೌದು, ಸಣ್ಣ ಆ ಕಡಸನ್ನ ಪೆರ್ಬುಲಿ ಎತ್ಕೊಂಡು ಹೋಗ್ಬಿಡ್ತದೆ.
ಅಂದ್ರೆ ಹಸು.
ಅವನೊಂದು ಪ್ರತಿಜ್ಞೆ ಮಾಡ್ತಾನೆ. ಅಂದ್ರೆ ಸಾಮಾನ್ಯವಾಗಿ ವೀರರು ಪ್ರತಿಜ್ಞೆ ಮಾಡಿರ್ತಕ್ಕಂಥದ್ದು ನಮ್ಗೆ ಅಪರೂಪವಾಗಿ ಸಿಗುತ್ತೆ, ತುಂಬಾ ಅಪರೂಪ. ಅವನೇನ್ ಪ್ರತಿಜ್ಞೆ ಮಾಡ್ತಾನೆ ಅಂತಂದ್ರೆ, ಒಂದು ಜಾವದಲ್ಲಿ ನಾನು ಹುಲಿಯನ್ನ ಕೊಂದು ಬರ್ತೇನೆ ಅಂತ ಪ್ರತಿಜ್ಞೆಯನ್ನ ಮಾಡ್ತಾನೆ. ನಾಯಿಯನ್ನ ತಗೊಂಡು ಹೋಗ್ತಾನೆ. ನೋಡಿ, ಮೇಲ್ಗಡೆ ನಮ್ಗೆ ನಾಯಿಯ ಚಿತ್ರ ಇದೆ. ಆ ನಾಯಿಯನ್ನ ಕರ್ಕೊಂಡು ಹೋಗ್ತಾನೆ. ಆ ನಾಯಿಯನ್ನ ಕರ್ಕೊಂಡು ಹೋಗಿ ಹುಲಿ ಜೊತೆನಲ್ಲಿ ಯುದ್ಧ ಮಾಡಿ ಆ ನಾಯಿ ಮತ್ತು ಅವನು ಇಬ್ಬರು ಸಾಯ್ತಾರೆ. ಆದ್ರೆ ಇಲ್ಲಿ ನಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು ಬರೀ ನಾಯಿ ಮತ್ತು ಹುಲಿಗಳ ಚಿತ್ರಣವಿದೆಯೇ ಹೊರತು ಆ ಯಾರು ಕಂಬಳದಾನ ವರ್ಮ ಇದ್ನಲ್ಲ, ನಾಯುಂ ಒಡನೆ ಸತ್ತರ್ ಅಂತ ಹೇಳಿ ಶಾಸನದಲ್ಲಿ ಹೇಳ್ತದೆ. ಆದ್ರಿಂದ ಅವನ ಇದು ಏನು ಇಲ್ಲಿ ಕೊಟ್ಟಿಲ್ಲ, ಅವನ ಚಿತ್ರ ಏನು ಕೊಟ್ಟಿಲ್ಲ. ಅಂದ್ರೆ ತಾವು ಸಾಕ್ತಕ್ಕಂಥ ಪ್ರಾಣಿಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಮಾನ್ಯತೆಯನ್ನು ಕೊಡ್ತಿದ್ರು ಆ ಕಾಲದಲ್ಲಿ ಅಂತ ಅನ್ನೋದಕ್ಕೆ ಅಂತಹ ಒಂದು ನಾಯಿಯ ಚಿತ್ರಣವನ್ನು ನಾವು ಆ ಕಡೆ ಈ ಕಡೆ ಕಾಣ್ತಿದ್ದೀವಿ. ಮತ್ತೆ ಅದು ಹುಲಿ ಯಾವ ರೀತಿಯಲ್ಲಿ ಬಾಯಿ ತೆರೆದುಕೊಂಡಿದೆ ಅಂತ ಅನ್ನೋದನ್ನ ನೋಡಿ ಆ ಕಾಳಗದ ಒಂದು ರೀತಿಯಾಗಿರ್ತಕ್ಕಂಥ ಸನ್ನಿವೇಶವನ್ನ ಕೂಡ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಇಂಥದ್ದೇ ನಮಗೆ ಮೋತಕ್ಪಲ್ಲಿ, ಅಲ್ಲ ಮೋತಕ್ಪಲ್ಲಿ ಅಲ್ಲ, ಎಂಥದ್ದು ಇನ್ನೊಂದು ಯಾವುದೋ ಒಂದು ಊರಿನಲ್ಲಿ ಹುಲಿ ಮೇಲೆ ನಾಯಿ ಕೂತ್ಕೊಂಡಿರೋ ಚಿತ್ರಣ ಬಿಡಿಸ್ತಾನೆ.
ಮೇಲಗಣಿ. ಹೌದು ಹೌದು,
ಅದು ತಮಿಳ್ ಶಾಸನ, ತಮಿಳ್ ಶಾಸನ ಅದು Dommasandra, Dommasandra if I believe, Dommasandra Malnayakanahalli ಮಂಡಲ ಇದಕ್ಕೆ ಬರ್ತದದು.
ಧ್ವಂಸ.
ಆ ದೊಮ್ಮಸಂದ್ರದಲ್ಲಿ ಊರಿನ ಮಧ್ಯದಲ್ಲಿದೆ ಅದು. ನಾನು ನಮ್ಮ ತಹಶೀಲ್ದಾರ್ ಕೂಡ ಹೇಳಿದ್ದೆ, ಪಾಪ ಅವರು ಅದನ್ನ ತೆಗೆಸಿದ್ರು. ತಮಿಳು ಶಾಸನ ಅಲ್ಲಿ ಕೆಳಗಡೆ ಇದೆ, ಆದ್ರೆ ಅದೃಷ್ಟವಶಾತ್ ಇಲ್ಲಿ ನಮಗೆ ತಮಿಳು ಶಾಸನ, ಕನ್ನಡದ ಶಾಸನ ಇಲ್ಲಿ ಮೇಲಿದೆ. ಮತ್ತೆ ಈ ಶಾಸನವನ್ನು ಹಾಕ್ದೋನ್ ಯಾರು, ಈ ಶಿಲ್ಪವನ್ನು ಬರ್ದೋನ್ ಯಾರು ಅಂತಂದ್ರೆ ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜ. ಅವನ ಟೈಟಲ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಕೊಯತ್ತೂರು ಅಂತ ಅನ್ನೋದು ಯಾವುದು ಅಂತಂದ್ರೆ ಇಲ್ಲಿ ನಮಗೆ ಪುಂಗನೂರಿಗೆ ಸಮೀಪ ಇರ್ತಕ್ಕಂಥ ಬಹುಶಃ ರಾಮಸಮುದ್ರ, ಆ ರಾಮಸಮುದ್ರ ಆದ್ಮೇಲೆ ಇರ್ತಕ್ಕಂಥ ಲದ್ದಿಗಂ ಅಂತ ಅನ್ನೋದು ಕೊಯತ್ತೂರು. ಆ ಕೊಯತ್ತೂರಿನ ಆ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜ ಅವನು ಇಲ್ಲಿರ್ತಕ್ಕಂಥ ಮೂರು ವೀರಗಲ್ಲುಗಳನ್ನ ಹಾಕ್ತಾನೆ. ಮೂರು ವೀರಗಲ್ಲುಗಳನ್ನ ಕೂಡ ಅವನೇ ಶಿಲ್ಪಿ ಕೆತ್ತಾನೆ, ಬರಿತಾನೆ. ಈ ರೀತಿನಲ್ಲಿ ನಮಗೆ ಶಿಲ್ಪಿಗಳಿಗೆ ಇದ್ದಂತಹ ಒಂದು ಗೌರವ, ಅವರಿಗೆ ಇದ್ದಂತಹ ಸ್ಥಾನ ನಮಗೆ ತಿಳಿದು ಬರ್ತದೆ ನಮಗೆ.
ಇದು ನೋಡಿ, ಇದು
ಸರ್, ಈ ದಿಲೀಪ ನೊಳಂಬೂರ್ ದಿಲೀಪನ ಸರ್?
ಹೌದು, ನೊಳಂಬರ್ ಖಂಡಿತವಾಗ್ಲೂ ಕೂಡ ಮೂರನೇ ಕೃಷ್ಣ ದಿಲೀಪನಿಗೂ ಕೂಡ ತಾನು ಗೆದ್ದಂತ ಪ್ರಾಂತಗಳನ್ನ ಹಂಚಿಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೂ ಕೆಲವು ಪ್ರದೇಶಗಳನ್ನು ಕೊಡ್ತಾನೆ.
ನೀರು ನೀರು ಬೇಕು.
ಬಹುಪಾಲು ಈ ಪ್ರದೇಶವೆಲ್ಲವೂ ಕೂಡ ರಾಷ್ಟ್ರಕೂಟರಿಗೆ ಸೇರಿದ್ದಂತ ಪ್ರದೇಶವನ್ನು ಕೂಡ ಅವನು ಕೊಟ್ಟಿರ್ತಾನೆ.
ಕಾಲ್ಮಾನ ಯಾವ್ದಿರ್ಬೋದು ಸರ್? ಇದ್ರ ಕಾಲ್ಮಾನ ಯಾವ್ದು?
ಇದ್ರ ಕಾಲಮಾನ ಸುಮಾರು 950 ಅಂತ ಇಟ್ಕೋಬಹುದು ನಾವು. ಯಾಕಂದ್ರೆ ದಿಲೀಪನ ಕಾಲ ನಮಗೆ ಸಿಗ್ತಕ್ಕಂಥದ್ದು 950. ನಮಗೆ ಮುತ್ತುಪ್ಪಲ್ಲಿನಲ್ಲಿರ್ತಕ್ಕಂತಹ ವೀರಗಲ್ಲುಗಳು, ಹಾಗೇನೆ ಆವನಿನಲ್ಲಿರ್ತಕ್ಕಂತಹ ವೀರಗಲ್ಲುಗಳು, ಅವುಗಳನ್ನೆಲ್ಲಾನು ಕೂಡ ನೋಡಿದ್ರೆ ನಮಗೆ ದಿಲೀಪನ ಕಾಲಮಾನ ಅದೇನೆ 950 61 ಅಲ್ವಾ ರೆಡ್ಡಿಯವರೇ? 961 ಏನೋ ಅವನು ದಿಲೀಪನ ಕಡೆಯ ಕಾಲ ನಮಗೆ ಸಿಗ್ತಕ್ಕಂಥ.
ಒಂಚೂರು ಓದ್ಬಿಡಿ ಸರ್.
ದಿಲೀಪ ಅಯ್ಯ ಇಲ್ಲ, ಆಮೇಲೆ ಏನಿದೆ ನೊಳಂಬ, ಕರೆಕ್ಟಾ?
ದಿಲೀಪ
ನೊಳಂಬ.
ದಿಲೀಪ ನೊಳಂಬ, ಪೃಥ್ವಿ ರಾಜ್ಯಂ
ಪೃಥ್ವಿರಾಜ್
ರಾಜ್ಯಂಗೆಯ್ಯೆ
ಗೆಯುತ್ತಿರೆ, ಗೆಯುತ್ತಿರೆ ಓದಿಯಲ್ಲಿ ನೋಡಿ ಇಲ್ಲಿ ಮಂಡಿಕಲ್ಲ ಎಷ್ಟು ಚೆನ್ನಾಗಿ ಬರೀತಾನೆ ನೋಡಿ.
ಮಂಡಿಕಲ್ಲ ಮಂಡಿಕಲ್ಲ.
ನೋಡಿ ಧನ್ಪಾಲ್, ನಾನು ನಿಮ್ಗೆ ಬಿಸ್ನಳ್ಳಿಗೆ ಯಾಕೆ ಹೋಗ್ಬೇಕು ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಬಿಸ್ನಳ್ಳಿನಲ್ಲಿ ಶ್ರೀಪುರುಷನ ಮಗ ದುಗುಮಾರ ಯರಿಯಪ್ಪಂದು ದೊಡ್ಡ ವೀರ್ಗಲ್ಲಿದೆ ಅವ್ರ ಮನೆ ಹತ್ರ. ಅದ್ರ ಜೊತೆಗೆ ಇನ್ನೊಂದು ನಾನು ರೆಡ್ಡಿಯವರ ಹತ್ರ ಚರ್ಚೆ ಮಾಡ್ತಾ ಇದ್ದೆ, ಮುಮ್ಮಡಿ ಚೋಳನ ಒಂದು ಶಾಸನ ಇದೆ, ಕನ್ನಡದ ಶಾಸನ. ಅದರಲ್ಲಿ ಮಂಡಿಕಲ್ಲ ಊರಳಿವು ಹೇಳ್ತಾನೆ. ಅಂದ್ರೆ ಮಂಡಿಕಲ್ಲು ಎರಡು ಸಾರಿ ಸಂಪೂರ್ಣವಾಗಿ ಶತ್ರುಗಳ ವಶಕ್ಕೆ ಸಿಲುಕಿ ನಾಶವಾಗಿ ಹೋಗ್ತಿತ್ತು. ಅಂದ್ರೆ ಹೇಗೆ ಅಲ್ಲಿ ಒಂದು ಪ್ರಮುಖರಾಗಿದ್ದಂತಹ ವೀರರೋ ಅಥವಾ ಸೈನಿಕರೋ ಅಥವಾ ಒಂದು ಸಂಪತ್ತೋ ಏನೋ ಇದ್ದಿರಬೇಕು. ಹಾಗಾಗಿ ಮಂಡಿಕಲ್ಲು ಪ್ರಸಿದ್ಧವಾದದ್ದು. ಮಂಡಿಕಲ್ಲಿಲ್ಲೇ ನಮ್ಗೆ 1.5 ಕಿಲೋಮೀಟರ್ ದೂರದಲ್ಲಿ ಇದೆ ಅದು. ಮಂಡಿಕಲ್ಲ ಕಂಬಳದಾನವರ್ಮ, ನೋಡಿ ನೋಡಿ ಅದನ್ನ, ಕಂಬಳದಾನವರ್ಮ ಅವನ ಕಡಸಂ, ಹೌದು ಹೌದು, ಕಡಸಂ ಪೆರ್ಬುಲಿ, ಇಲ್ಲಿ ಬರ್ತಾ ಇದೆ ನೋಡಿ, ಪೆರ್ಬುಲಿ ಕೊಂಡೊಡೆ, ಕೊಂಡೊಡೆ ಅಂದ್ರೆ ಕೊಂದು, ಎತ್ಕೊಂಡು ಹೋಗಿ ಕೊಂಡೊಡೆ, ಕೊಂಡೊಡೆ ಪುಲಿಯ ಕೊಲ್ವೆನ್ ಅಂದ್ರೆ ನಾನು ಹುಲಿಯನ್ನು ಕೊಂದು ಬರ್ತೇನೆ ಅಂತ ಹೇಳಿ ಪುಲಿಯ ಕೊಲ್ವೆನ್ ಎಂದು ಪ್ರತಿಜ್ಞೆಗೈದು, ಪ್ರತಿಜ್ಞೆ ಕಡಿದು, ಪ್ರತಿಜ್ಞೆ ಮಾಡಿ ಅನ್ನು, ಕಡಿದು ಅನ್ನೋ ಪದ ಇದೆಯಲ್ಲ, ಹಳಗನ್ನಡದ ಶಬ್ದ ಅದು.
ಅವನ ಹಸುವ ಎತ್ಕೊಳ್ಳೋದೊಡೆ
ಪ್ರತಿಜ್ಞೆ ಮಾಡಿ ಅನ್ನೋದಕ್ಕೆ ಕಡಿದು ಅಂತ ಹೇಳ್ತಿದ್ರು. ಪ್ರತಿಜ್ಞೆ ಕಡಿದು ಏನು ಏನು ಜಾಮದಿಂದೊಳಗೆ ಒಂದೇ ಒಂದು ಜಾವದಲ್ಲಿ ಹುಲಿಯನ್ನ ಕೊಂದ. ಕೊಂದಂ ಹಾಗೆ ಕೊಂದಿದ್ದು ಮಾತ್ರ ಅಲ್ಲ, ಅವನು ಹೇಳ್ತಾನೆ ಇಲ್ಲಿ ಶಾಸನಕಾರ ಹೇಳ್ತಾನೆ ಏನು ಅಂತಂದ್ರೆ, ಪುಲಿಯುಂ ನಾಯುಂ ಒಡಸತ್ತ ಅಂದ್ರೆ ಅವನು ತನ್ನ ಜೊತೆಯಲ್ಲಿ ನಾಯಿಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ಯಾವುದೇ ಬೇಟೆಗೆ ನಾಯಿಗಳನ್ನು ತೆಗೆದುಕೊಂಡು ಹೋಗ್ತಿದ್ದ. ಆ ನಾಯಿ ಜೊತೆನಲ್ಲಿ ಅವನೂ ಕೂಡ ಸತ್ತ. ಹಾಗೆ ಸತ್ತಾಗ ಬೆಸಗೊಯ್ದಂ, ಬೆಸಗೊಯ್ದಂ ಅಂತಂದ್ರೆ ಶಾಸನವನ್ನ ಶಿಲ್ಪವನ್ನ ಮಾಡಿದವನು ಯಾರು ಅಂತ, ಬೆಸಗೊಯ್ದಂ ಕೊಯತ್ತೂರ ಕಾಸಿಗ ವಿಕ್ರಮಾದಿತ್ಯ ಬಹುಗುಣ ತೇಜನ್. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ಬನ್ನಿ ಬನ್ನಿ,
ಇದು ಬಹುಗುಣ ತೇಜ.
ಬಹುಗುಣ ತೇಜ.
ಬಹುಗುಣ ಇಲ್ಲಿ ನೋಡಿ,
ಕಂಟಿನ್ಯೂ ಮಾಡಿ.
ಧನ್ಯವಾದ ಸರ್.
ಕೊಯತ್ತೂರ, ಇಲ್ಲಿ ಇಲ್ಲಿ ಕೊಯತ್ತೂರ, ಇಲ್ಲಿ
ಇಲ್ಲ, ಒಂದು ನಿಮಿಷ
ಸರ್, 7 ನಿಮಿಷ ಆಗೋಗ್ಬಿಡ್ತು. ಈಗ ಏನು ಮಾಡ್ಬೇಕು ಹೇಳಿ?
ಕೊಯತ್ತೂರ.
ಇಲ್ಲಿ ಪೆರ್ಬುಳಿ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ತಕ್ಕಂತೆ ಹುಲಿನ ತುಂಬಾ ದಷ್ಟಪುಷ್ಟವಾಗಿ ಇಲ್ಲಿನ ಕೆತ್ತಿದ್ದಾರೆ ನೋಡಿ. ಅದರ ತೊಡೆ, ಕಾಲು ಎಲ್ಲಾನು ದಷ್ಟಪುಷ್ಟವಾಗಿ ಕೆತ್ತಿದ್ದಾರೆ. ಮತ್ತೆ ಅದರ ಉಗುರುಗಳು ಕೂಡ ತುಂಬಾ ಸೂಕ್ಷ್ಮವಾಗಿ ಕೆತ್ತಿದ್ದಾರೆ ಇಲ್ಲಿ ಶಿಲ್ಪಿ. ಆದ್ರೆ ಎಷ್ಟೇ ಪೆರ್ಬುಲಿ ಆಗಿದ್ರೇನು ಕೂಡ ಇದಕ್ಕಿಂತ ವೀರಾವೇಶದಿಂದ ನಾಯಿಗಳು ಅಟ್ಟಾಡಿಸ್ಕೊಂಡು ಹುಲಿನ ಕೊಂದಿದೆ ಇಲ್ಲಿ ನೋಡಿ. ಅದನ್ನ ಮಿಸುಕಾಡಕ್ಕೆ ಬಿಟ್ಟಿಲ್ಲ. ಒಂದು ನಾಯಿ ಆ ಕಡೆ ಅಟ್ಯಾಕ್ ಮಾಡಿದ್ರೆ ಒಂದು ನಾಯಿ ಈ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಇದೆ. ಇದು ವೀರಾವೇಶದಿಂದ ಇಲ್ಲ, ಇದು ದಯನೀಯ ಸ್ಥಿತಿಯಲ್ಲಿ ಕೆತ್ತಿದ್ದಾರೆ ಇದನ್ನ. ಅದರಿಂದ ಇದರಲ್ಲಿ ವೀರನ ಜೊತೆಗೆ ನಾಯಿ ಸತ್ತಿರೋದ್ರಿಂದ ನಾಯಿಗೆ ಇಲ್ಲಿ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಇಲ್ಲಿ. ಅದರಿಂದನೇ ಈ ಎರಡೂ ನಾಯಿಗಳು ಸೇರಿ ಅದನ್ನ ಹಿಟ್ಟಾಡಿಸ್ಕೊಂಡು ಕೊಂದಿದೆ ಅನ್ನೋದಕ್ಕೆ ಈ ಶಿಲ್ಪನೇ ಸಾಕ್ಷಿಯಾಗಿದೆ.
ಸಾಲು ನೋಡಿ, ಇಲ್ಲಿ ಸಾಲು ಹೇಗ್ ಬರೀತಾನಂತ ನಿಮ್ಗೆ ಇಲ್ಲಿ ಸಿಗತ್ತೆ ಅವನ ಹೆಸರು. ಇದು ಇದು ಕರೆಕ್ಟ್, ಇದು ವಿಕ್ರಮಾದಿತ್ಯ ಬಹುಗುಣ ತೇಜನ್ ಕರೆಕ್ಟ್ ಇದು.
ಬಾಪು ಒಂದು ಹಾಕ್ತಾನೆ ಅವನು. ಆ ಚಿತ್ರ ಕೂಡ ಇದೆ.
ಆದ್ರೆ ಇದಿದೆಯಲ್ಲ ಮಾನ
ನಮ್ಮ ಇದು ಮಾ ಮಚ್ಚ ಚಾನ ಸರ್ ಅದು.
ಮಾಯಿದೆ ಮಾಯಿದೆ
ಇಲ್ಲಿದ್ಯಾ?
ಇದೆ ನೋಡಿ ಸರ್, ಇನ್ನು ಇಲ್ಲಿವರೆಗೆ ಇದ್ದ.
ಹಾ, ಇದೆ ಇದೆ ಇದೆ. ಬಟ್ಟೆ ಬೇಕು ಸರ್, ಬಟ್ಟೆ.
ಬೇರೆ ಇದ್ದಂಗಿದ್ದಾರೆ.
ಇದೊಂದು ಚೂರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.